ಬಾಯಿ ಮಂತ್ರ ಹೇಳುವುದನ್ನು ಯಾವಾಗ ನಿಲ್ಲಿಸಿತೆಂದು ವೆಂಕಟರಾಯರಿಗೆ ತಿಳಿದಿರಲಿಲ್ಲ. ಸಾಯಂಕಾಲದ ಸಂಧ್ಯಾವಂದನೆ ಹಾಗೂ ಹೀಗೂ ಮುಗಿದಿತ್ತು. ಮನಸ್ಸು ಎಲ್ಲೆಲ್ಲಿಯೂ ಅಲೆಯುತ್ತಿತ್ತು. ಹೊರಗೆ ಕತ್ತಲೆ ಹೆಪ್ಪುಗಟ್ಟಿತು. ಜಡಿಮಳೆ ಮಧ್ಯಾಹ್ನದಿಂದ ಬಿಟ್ಟಿರಲಿಲ್ಲ. ಇಂದು ಅವರಿಗೆ ತಮ್ಮ ಹೆಂಡತಿಯ ನೆನಪು ಬಲವಾಗಿ ಕಾಡುತ್ತಿತ್ತು. ಯಾಕಂದರೆ ಇಂದು ಅವರು ತೀರಿಕೊಂಡ ದಿನ, 3ನೇ ವರ್ಷದ ಪುಣ್ಯತಿಥಿ. ಆದರೆ ಇದ್ದೊಬ್ಬ ಮಗ ಏನೋ ನೆಪ ಹೇಳಿ ಈ ವರ್ಷನೂ ಬರುವುದನ್ನು ತಪ್ಪಿಸಿಕೊಂಡಿದ್ದ. ಕುರ್ಚಿಯಲ್ಲಿ ಕುಳಿತು ಕಣ್ಣು ಮುಚ್ಚಿದವರಿಗೆ ಮತ್ತೊಮ್ಮೆ ಹಳೆಯದೆಲ್ಲ ನೆನಪಾಗತೊಡಗಿತು. ರಾಯರ ಹೆಂಡತಿ ಲಕ್ಷ್ಮಿಗೆ ಮಗ ಸಂಪತ್ತಂದ್ರೆ ಪಂಚಪ್ರಾಣ. ಸಂಪು ಸಂಪು ಎನ್ನುತ್ತಾ ದಿನವಿಡೀ ಅವನದ್ದೇ ಯೋಚನೆ. ಎಷ್ಟು ಬಾರಿ ರಾಯರು ಹೇಳಿದ್ದುಂಟು, ಮಗನನ್ನು ಹಚ್ಚಿಕೊಳ್ಳುವುದನ್ನು ಸ್ವಲ್ಪ ಕಡಿಮೆ ಮಾಡು, ಇವತ್ತಲ್ಲ ನಾಳೆ ಓದು ಕೆಲಸ ಅಂತ ಅವನು ಈ ಊರು ಬಿಟ್ಟು ಹೋಗಲೇಬೇಕು. ಇದೇ ರೀತಿ ಅವನನ್ನು ಹಚ್ಚಿಕೊಂಡಿದ್ದರೆ ಮುಂದೆ ನಿನಗೆ ತೊಂದರೆ ಆಗುವುದಂತೂ ಖಂಡಿತ. ನನ್ನ ಮಗ ಎಲ್ಲೇ ಹೋದರೂ ಈ ತಾಯಿನ ಮಾತ್ರ ಮರೆಯಲ್ಲ, ನೋಡ್ತಾ ಇರಿ, ಒಂದಲ್ಲ ಒಂದು ದಿನ ಅವನು ದೊಡ್ಡ ಮನುಷ್ಯನಾಗಿ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂತ. ಆಯ್ತು ಮಾರಾಯ್ತಿ, ನೀನಾಯ್ತು ನಿನ್ನ ಮಗ ಆಯ್ತು, ನಿಮ್ಮ ತಂಟೆಗೆ ನಾನು ಬರುವವನಲ್ಲ. 10ನೇ ಕ್ಲಾಸ್ ಮುಗಿಸಿದ ಮಗ ಕಾಲೇಜಿಗೆಂದು ಬೆಂಗಳೂರಿನ ದಾರಿ ಹಿಡಿದಾಗ ತಾಯಿ ಹೃದಯ ಸಂಕಟ ಪಡುತ್ತಿತ್ತು. ಮತ್ತೆ ಮಗ ಯಾವಾಗ ಊರಿಗೆ ಬರುತ್ತಾನೆ ಎಂಬುದನ್ನು ಕಾದು ಕುಳಿತಿದ್ದರು. ಬಂದು ವಾಪಸ್ ಹೊರಡುವಾಗ ಮತ್ತದೇ ಚಿಂತೆ. ಆದರೆ ಬೆಂಗಳೂರಿಗೆ ಓದಲು ಹೋದವನು ಕ್ರಮೇಣ ಬದಲಾಗಿದ್ದ. ಇತ್ತೀಚೆಗೆ ಬರುವುದನ್ನು ಕೂಡ ಕಡಿಮೆ ಮಾಡಿದ್ದ. ರಾಯರಿಗೆ ಮಗ ಎಲ್ಲೋ ದಾರಿ ತಪ್ಪುತ್ತಿದ್ದಾನೆ ಎಂಬ ಅನುಮಾನ ಬಂತು. ಕೇಳಿದಾಗ ಹಾರಿಕೆಯ ಉತ್ತರ ಕೊಟ್ಟ. ಒಂದಿನ ಟಿವಿಯಲ್ಲಿ ನ್ಯೂಸ್ ನೋಡ್ತಾ ಇದ್ದ ಸಂದರ್ಭದಲ್ಲಿ ಯಾವುದೋ ಒಂದು ಮುಷ್ಕರದಲ್ಲಿ ತಮ್ಮ ಮಗ ಭಾಗಿಯಾದದ್ದನ್ನು ಕಂಡರು. ಮುಷ್ಕರದಲ್ಲಿ ಅವನ ಹಾರಾಟ ಚೀರಾಟ ನೋಡಿ ರಾಯರು ಬೆಚ್ಚಿಬಿದ್ದರು. ಎಲ್ಲಿ ಲಕ್ಷ್ಮಿ ನೋಡಿ ಬಿಡುವಳೆಂದು ತಕ್ಷಣ ಟಿವಿಯನ್ನು ಬಂದ್ ಮಾಡಿದರು. ಮಗನ ರೌದ್ರ ಅವತಾರವನ್ನು ನೋಡಿ ಆಗಲೇ ಅವನಿಗೆ ಫೋನ್ ಮಾಡಿ ಕೇಳಿದಾಗ, ಅಪ್ಪ ನಿಮಗೆ ಅದೆಲ್ಲ ಅರ್ಥವಾಗುವುದಿಲ್ಲ, ನಿಮ್ಮ ಪೀಳಿಗೆ ಬೇರೆ ನಮ್ಮ ಪೀಳಿಗೆ ಬೇರೆ, ಮಧ್ಯೆ ಸಮುದ್ರದ ಅಂತರ ಎಂದಿದ್ದ. ಹೌದಪ್ಪ, ಬೇರೆ ಬೇರೆ ಪೀಳಿಗೆ ಆಗುವ ಹೊತ್ತಿಗೆ ತಂದೆ ಮಗ ಆದದ್ದು. ಪ್ರಪಂಚ ಸೃಷ್ಟಿಯಾದಾಗಿನಿಂದ ತಂದೆ ಮಕ್ಕಳು ಬೇರೆ ಬೇರೆ ಪೀಳಿಗೆಯೇ ಅಲ್ವೇ ಎಂದಿದ್ದರು ರಾಯರು. ಹೌದು, ಅದಕ್ಕೆ ದುರ್ಯೋಧನನನ್ನು ಧೃತರಾಷ್ಟ್ರ ಅರ್ಥ ಮಾಡಿಕೊಳ್ಳಿಲ್ಲ ಎಂದಿದ್ದ ಮಗ. ಹೀಗೆ ದಿನ ಕಳೀತಾ ಇತ್ತು. ತಾಯಿ ಲಕ್ಷ್ಮಿ ಮಗನ ಬರುವಿಕೆಗೆ ಕಾದರೂ ಅವನ ಸುಳಿವೇ ಇರಲಿಲ್ಲ. ಪ್ರತಿದಿನ ಅಳೋದು, ಗಂಡನ ಮೇಲೆ ರೇಗೋದು ಇದೇ ಆಯಿತು. ಅವರ ಮನಸ್ಸಿನ ತಳಮಳ ಅರ್ಥ ಮಾಡಿಕೊಂಡಿದ್ದ ರಾಯರು ಒಂದೂ ಮಾತನಾಡದೆ ಹೆಂಡತಿಯನ್ನು ಸಮಾಧಾನ ಮಾಡಲು ಹರಸಾಹಸ ಪಡುತ್ತಿದ್ದರು. ದಿನ ಕಳೆದಂತೆ ಮಗನ ಚಿಂತೆಯಲ್ಲಿ ಹೆಂಡತಿ ಹಾಸಿಗೆ ಹಿಡಿದದ್ದು ನೋಡಿ ಮಗನಿಗೆ ವಿಷಯ ತಿಳಿಸಿದ್ರು. ಕೊನೆಗೂ ಮನೆಗೆ ಬಂದ.
ಮಗನ ಮುಖವನ್ನೊಮ್ಮೆ ದೃಷ್ಟಿಸಿದ ತಾಯಿ ಅಲ್ಲೇ ತನ್ನ ಕೊನೆಯುಸಿರೆಳೆದಳು. 6 ತಿಂಗಳು ಮುಗಿಯುವಷ್ಟರಲ್ಲಿ ಸಂಪತ್ನ ಓದು ಕೂಡ ಮುಗಿಯಿತು. ಮತ್ತೆ ಊರು ಸೇರಿದ ಸಂಪತ್ ಅಪ್ಪನ ಜೊತೆ ಇರಲು ಇಷ್ಟಪಡದೆ ತನ್ನ ಅತ್ತೆ ಮನೆ ಅಂದರೆ ರಾಯರ ತಂಗಿ ವಿಶಾಲಾಕ್ಷಮ್ಮನವರ ಮನೆಯಲ್ಲಿ ವಾಸಿಸ್ತಾ ಇದ್ದ. ವಿಶಾಲಾಕ್ಷಮ್ಮನವರಿಗೆ ಒಬ್ಳೇ ಮಗಳು ಕಾವೇರಿ. ರಾಯರು ಮಗ ಓದು ಮುಗಿಸಿದ್ದರೂ ಉಂಡಾಡಿ ಗುಂಡನಂತೆ ಊರು ತಿರುಗುವುದನ್ನು ನೋಡಿ ತನ್ನ ಗೆಳೆಯ ಬೆಂಗಳೂರಿನಲ್ಲಿದ್ದ ವಿಷಕಂಠ ಆಚಾರ್ಯರಿಗೆ ಫೋನ್ ಮಾಡಿ ಮಗನಿಗೆ ಒಂದು ಕೆಲಸ ಕೊಡಿಸುವಂತೆ ಅಂಗಲಾಚಿದ್ರು. ವಿಷಕಂಠಯ್ಯನವರು ತಮ್ಮ ಪರಿಚಯದ ಏಕನಾಥರ ಕಂಪನಿಯಲ್ಲಿ ಸಂಪತ್ಗೆ ಒಂದು ಕೆಲಸ ಕೊಡಿಸ್ತಾರೆ. ಏಕನಾಥ್ ತುಂಬಾನೇ ಒಳ್ಳೆಯ ವ್ಯಕ್ತಿ. ಮಾತ್ಮಾತಿನಲ್ಲಿಯೇ ಅವರಿಗೊಬ್ಬ ಮಗ ಇರೋದು ತಿಳಿಯಿತು. ಮಗನಿಗೆ ಅಂದರೆ ಕೌಶಿಕ್ಗೆ ಮದುವೆ ಮಾಡಲು ಯೋಚಿಸುತ್ತಿದ್ದರು ಏಕನಾಥ್. ಒಳ್ಳೆಯ ಹುಡುಗ ಆಗಿದ್ದರಿಂದ ರಾಯರು ತಮ್ಮ ತಂಗಿ ಮಗಳು ಕಾವೇರಿಯ ಸಂಬಂಧವನ್ನು ವಿಷಕಂಠಯ್ಯನ ಮೂಲಕ ಏಕನಾಥ್ ಅವರಿಗೆ ತಿಳಿಸಿದರು. ಯಾವುದರಲ್ಲೂ ಮೇಲು ಕೀಳು ಹೆಚ್ಚು ಕಮ್ಮಿ ಎಂದು ನೋಡದಿದ್ದ ಏಕನಾಥ್ ಅವರು ಈ ಸಂಬಂಧವನ್ನು ಒಪ್ಪಿಕೊಳ್ಳುತ್ತಾರೆ. ಹೆಚ್ಚಿನ ಆಡಂಬರವಿಲ್ಲದೆ ಕೌಶಿಕ್ ಹಾಗೂ ಕಾವೇರಿಯ ಮದುವೆ ಸರಳವಾಗಿ ನಡೆಯಿತು. ತಾನು ಸಾಯುವ ಮುಂಚೆ ಮಗನ ಮದುವೆಯನ್ನು ನೋಡಲು ಇಷ್ಟಪಟ್ಟ ರಾಯರು ಸರಸ್ವತಿಯ ಜೊತೆ ತನ್ನ ಮಗನ ಮದುವೆ ನಡೆಸಿದ್ರು. ಮದುವೆಯಾಗಿ ಆತ ಬೆಂಗಳೂರಿನಲ್ಲಿ ಸಂಸಾರ ಹೂಡಿದ್ದ. ಇನ್ನು ಸರಸ್ವತಿ ಅತ್ತೆ ಲಕ್ಷ್ಮಿಗೆ ತಕ್ಕ ಸೊಸೆ. ಅವಳ ಗಾಂಭೀರ್ಯ, ಸರಳತೆ, ಕೆಲಸದಲ್ಲಿದ್ದ ಶ್ರದ್ಧೆ, ಅಚ್ಚುಕಟ್ಟು ನೋಡಿ ಲಕ್ಷ್ಮಿ ಬದುಕಿದ್ದರೆ ಎಷ್ಟು ಸಂತೋಷ ಪಡ್ತಾ ಇದ್ಲೋ ಎಂದು ರಾಯರಿಗೆ ಅನಿಸದೇ ಇರಲಿಲ್ಲ. ಈಗ ಅದೆಲ್ಲ ನಡೆದು 3 ವರ್ಷವಾಗಿತ್ತು. ಮಗ ಈ ಕಡೆ ಬರುವುದನ್ನೇ ನಿಲ್ಲಿಸಿಬಿಟ್ಟಿದ್ದ. ತಾಯಿಯ ಪುಣ್ಯತಿಥಿಗಾದರೂ ಬಂದು ಕಾರ್ಯ ಮುಗಿಸಿ ಹೋಗು ಅಂದರೂ ಪ್ರತಿ ವರ್ಷ ಏನೋ ನೆಪ ಹೇಳ್ಕೊಂಡು ತಪ್ಪಿಸಿಕೊಳ್ಳುತ್ತಿದ್ದ. ಈ ವರ್ಷನೂ ಅದೇ ಕತೆ. ಹೇಗೂ ಮಗ ಹೇಳಿದ್ದನಲ್ವೇ, ನಿಮ್ಮ ಪೀಳಿಗೆ ಬೇರೆ ನಮ್ಮ ಪೀಳಿಗೆ ಬೇರೆ, ಮಧ್ಯೆ ಸಮುದ್ರದ ಅಂತರ ಎಂದು. ಅದಕ್ಕೆ ರಾಯರೇ ಇಬ್ಬರು ಮುತ್ತೈದೆಯರನ್ನು ಬ್ರಾಹ್ಮಣರನ್ನು ಕರೆದು ಊಟ ಹಾಕಿ ಕೃಷ್ಣಾರ್ಪಣ ಬಿಟ್ಟಿದ್ದರು. ಹಿಂದಿನದನ್ನು ಯೋಚನೆ ಮಾಡುತ್ತಾ ಕುರ್ಚಿಯಲ್ಲಿ ಕುಳಿತವರಿಗೆ ಯಾರೋ ಬಾಗಿಲು ತಟ್ಟುತ್ತಾ ಸದ್ದು ಮಾಡಿದಾಗಲೇ ಎಚ್ಚರವಾದದ್ದು. ರಾಯರು ಬಾಗಿಲು ತೆರೆದರು. ಎದುರಿಗೆ ತಂಗಿ ವಿಶಾಲಾಕ್ಷಮ್ಮನವರು ನಿಂತಿದ್ದರು. ಮಳೆಯಲ್ಲಿ ತೋಯಿಸಿಕೊಂಡು ಗಡಗಡ ನಡುಗುತ್ತಾ ನಿಂತಿದ್ದ ತಂಗಿಯನ್ನು ಕಂಡು ರಾಯರಿಗೆ ಆಶ್ಚರ್ಯವಾಯಿತು. ಬಾ ವಿಶಾಲು ಎನ್ನುತ್ತಾ ಚಾಪೆ ಹಾಕಿದರು. ರಾಯರು ಬಾಗಿಲು ಹಾಕಿ ತಂಗಿಯ ಕಡೆ ತಿರುಗಿದರು. ಇದೇನು ವಿಶಾಲು, ಇಷ್ಟು ಹೊತ್ತಿನಲ್ಲಿ ಬರುವವಳು ಇನ್ನೂ ಸ್ವಲ್ಪ ಮೊದಲೇ ಬರಬಾರದೆ ಅಥವಾ ಕಾಗದ ಬರೆಯಬಾರದಿತ್ತೆ? ಅಣ್ಣ, ನಾನು ಕೆಟ್ಟೆ ಎನ್ನುತ್ತಾ ಬಿಕ್ಕಳಿಸಿ ಅಳಲು ಪ್ರಾರಂಭಿಸಿತು ವಿಶಾಲಮ್ಮನವರು. ರಸ್ತೆಯಲ್ಲಿ ಅಳಬಾರದೆಂದು ದುಃಖಕ್ಕೆ ಹಾಕಿದ್ದ ಅಣೆಕಟ್ಟು ಒಡೆದಿತ್ತು. ಯಾಕೆ ವಿಶಾಲು, ಏನಾಯಿತು? ಚಾಪೆಯ ಮೇಲೆ ತಂಗಿಯ ಪಕ್ಕದಲ್ಲಿ ಕುಳಿತು ಕೇಳಿದರು ರಾಯರು.
ಅದು ಅಣ್ಣ, ವಿಶಾಲಾಕ್ಷಮ್ಮನವರ ಬಾಯಿಯಲ್ಲಿ ಮಾತೇ ಹೊರಡದು. ಸ್ವಲ್ಪ ದುಃಖ ತಡೆದುಕೋ ವಿಶಾಲು, ಏನಾಯ್ತು ಹೇಳು. ನೀನು ಹೀಗೆ ಅಳುತ್ತಿದ್ದರೆ ನಾನು ಏನು ಅಂತ ಅಂದುಕೊಳ್ಳಲಿ? ಮೊದಲು ವಿಷಯ ಹೇಳು. ನಮ್ಮ ಕೈಯಲ್ಲಿ ಆದದ್ದನ್ನು ಮಾಡೋಣ, ದೇವರಿದ್ದಾನೆ. ಹೀಗೆ ದಿಕ್ಕು ಕೆಟ್ಟರೆ ಹೇಗೆ ವಿಶಾಲು? ಅಣ್ಣನ ಮೃದು ಮಾತು ಪ್ರೀತಿಗಳಿಂದ ಕ್ರಮೇಣ ವಿಶಾಲಾಕ್ಷಮ್ಮನವರ ಉದ್ವಿಗ್ನತೆ ಕಡಿಮೆಯಾಯಿತು. ಸ್ವಲ್ಪ ಸ್ವಲ್ಪವಾಗಿ ಅವಳ ಯಾತನೆಯ ಕಾರಣ ರಾಯರಿಗೆ ಅರ್ಥವಾಗುತ್ತಾ ಬಂತು. ಕಾವೇರಿಯ ಮದುವೆಯ ಸಂದರ್ಭದಲ್ಲಿ ಮಗಳಿಗೆ ಹಾಕಿ ಕಳುಹಿಸಿದ್ದ ಒಡವೆಗಳೆಲ್ಲ ನಕಲಿ ಎಂದು ಮಗಳನ್ನು ಬೀಗರು ಮನೆಗೆ ಕರೆದುಕೊಂಡು ಹೋಗಲು ಹೇಳಿದ್ದಾರೆ. ಇಂತಹ ಮೋಸದ ಮನೆಯ ಹೆಣ್ಣು ಬೇಡ, ಹಿಂದಕ್ಕೆ ಕರೆದುಕೊಂಡು ಹೋಗಿ ಎಂದಿದ್ದರು. ಒಂದು ಕ್ಷಣ ರಾಯರು ಸ್ತಬ್ಧರಾದರು. ತಾನು ವಿಧವೆಯಾದ ಹೊಸತರಲ್ಲಿ ವಿಶಾಲಾಕ್ಷಮ್ಮನವರು ತಮ್ಮ ಒಡವೆಗಳನ್ನೆಲ್ಲ ಮಗಳಿಗಾಗಿ ಎಂದು ತೆಗೆದಿಟ್ಟಿದ್ದರು. ಎಷ್ಟೋ ವರ್ಷಗಳಿಂದ ಬಟ್ಟೆಗಳ ಕೆಳಗೆ ಒಂದು ಗಂಟಿನಲ್ಲಿ ಅವಿತು ಕುಳಿತಿದ್ದವು ಅವು. ಮತ್ತೆ ಅವನ್ನು ತೆಗೆದದ್ದು ಮದುವೆಯ ಮುಂದೆಯೇ ಒಪ್ಪ ಹಾಕಿಸಬೇಕೆಂದು. ಹಾಗಾದರೆ ಈ ಅದಲು ಬದಲು ಹೇಗಾಗಿರಬಹುದು? ಅಣ್ಣ, ಇನ್ನು ಕಾವೇರಿಯ ಗತಿಯೇನು? ನಿಮ್ಮ ಮಗಳು ನಿಮ್ಮ ಮನೆಗೆ ಇನ್ನು ಅಂತ ಏಕನಾಥರು ಹೇಳ್ಬಿಟ್ಟಿದ್ದಾರೆ ಎಂದು ವಿಶಾಲಾಕ್ಷಮ್ಮನವರು ಗೋಳಾಡಿದರು. ಒಂದು ನಿಮಿಷ ಬಿಟ್ಟು ಮತ್ತೆ ಎಂದರು, ಅವರದ್ದು ತಾನೇ ಏನ್ ತಪ್ಪು? ಪಾಪ ಅವರು ಹೇಳಿದ್ರು, ನಿಮ್ಮ ಒಡವೆ ಬೇಕು ಅಂತ ನಾವು ಕಾದು ಕುಳಿತಿರ್ಲಿಲ್ಲ. ನೀವದನ್ನು ಕೊಡದೇ ಇದ್ದರೂ ನಿಮ್ಮ ಹೆಣ್ಣನ್ನು ನಮ್ಮ ಮನೆಗೆ ಸೊಸೆಯಾಗಿ ಮಾಡ್ಕೋತಾ ಇದ್ವಿ. ಆದರೆ ಈ ಮೋಸ ಯಾಕೆ? ಆ ಒಡವೆ ನಿಮ್ಮ ಮಗಳು ಎಲ್ಲ ನಿಮ್ಮ ಮನೆಯಲ್ಲಿ ಇರಲಿ ಅಂತ ಹೇಳಿದ್ದಾರೆ. ನಾನು ಇನ್ನೂ ಅವಳನ್ನು ಕರೆದುಕೊಂಡು ಬರಲಿಲ್ಲ. ಒಡವೆಯ ಗಂಟು ನನ್ನ ಮುಸುಡಿಗೆ ಎಸೆದು ಹೋದರು. ನನಗೆ ಏನು ಮಾಡುವುದಕ್ಕೂ ತೋರ್ಲಿಲ್ಲ. ಗಂಟು ಹೊತ್ಕೊಂಡು ಬಸ್ಸು ಹತ್ತಿ ನಿನ್ನ ಹತ್ರ ಓಡ್ ಬಂದೆ. ರಾಯರು ಗಂಟಿನತ್ತ ಕಣ್ಣನ್ನು ಹೊರಳಿಸ್ಲಿಲ್ಲ. ಅಣ್ಣ, ಏನನ್ನ ಇನ್ನು ಗತಿ? ಕಾವೇರಿ ಗತಿ ಏನು? ಈ ಅವಮಾನ ಹೊತ್ಕೊಂಡು ನಾನು ಅವಳು ಬದುಕಬೇಕೇ ಇನ್ನು? ರಾಯರು ಮಾತನಾಡಲಿಲ್ಲ. ತಂಗಿ ಮೌನವಾಗಿ ಅಳುತ್ತಾ ಕುಳಿತರು. ಎಷ್ಟು ಹೊತ್ತು ಕಳೆಯಿತು ಇಬ್ಬರಿಗೂ ತಿಳಿಯಲಿಲ್ಲ. ವಿಶಾಲಾಕ್ಷಮ್ಮನವರ ಮುಖ ಸೆರಗು ಎಲ್ಲ ಒದ್ದೆ. ಅಣ್ಣನ ಕಣ್ಣುಗಳ ಅಂಚಲ್ಲಿ ನೀರಾಡುತ್ತಿತ್ತು. ಕಡೆಗೆ ರಾಯರು, ಯೋಚನೆ ಮಾಡಬೇಡ ವಿಶಾಲು, ಏನಾದರೂ ಮಾಡೋಣ. ಬೆಳಿಗ್ಗೆ ನೀನು ಮನೆಗೆ ಹೊರಡು, ನಾನು ಬೆಂಗಳೂರಿಗೆ ಹೊರಡುತ್ತೇನೆ ಎಂದು ಬಾಳೆಹಣ್ಣು ಹಾಲು ಕೊಟ್ಟು ಇವತ್ತು ನಿನ್ನ ಅತ್ತಿಗೆಯ 3ನೇ ವರ್ಷದ ಪುಣ್ಯತಿಥಿ ಎಂದರು. ಹೌದೇ ಅಣ್ಣ, ಮತ್ತೆ ಸಂಪತ್ ಅವನಿಗೆ ಬರುವುದಕ್ಕೆ ಬಿಡುವಾಗಲಿಲ್ಲ ಅಂತಮ್ಮ. ನೀನೇನು ಸಂಕಟ ಪಡಬೇಡ, ಈಗ ಮಲಕ್ಕೋ, ಶ್ರೀಹರಿಯನ್ನು ಸ್ಮರಿಸಿ ನಿದ್ರೆ ಮಾಡು, ಬೆಳಿಗ್ಗೆ ಬೆಂಗಳೂರಿಗೆ ಹೊರಡಬೇಕು. ವಿಶಾಲಾಕ್ಷಮ್ಮನವರಿಗೆ ಹಣ್ಣು ಹಾಲು ಬೇಕಾಗಿರಲಿಲ್ಲ. ಆದರೆ ಅಣ್ಣನ ಒತ್ತಾಯಕ್ಕೆ ತೆಗೆದುಕೊಂಡ್ಳು. ಮಲಗಿಕೋ ಎಂದು ಅಣ್ಣ ಮತ್ತೆ ಮತ್ತೆ ಮಮತೆಯಿಂದ ಹೇಳಿದ ಮೇಲೆ ಒಂದು ಚಾಪೆ ಉರುಳಿಸಿ ಮಲಗಿಕೊಂಡಳು. ಬಹಳ ಹೊತ್ತು ನಿದ್ದೆಯು ಅವಳ ಬಳಿ ಸುಳಿಯಲಿಲ್ಲ. ಯಾವಾಗಲೂ ಸ್ವಲ್ಪ ನಿದ್ರೆ ಹತ್ತಿತು, ಮಧ್ಯೆ ಮಧ್ಯೆ ಎಚ್ಚರವಾಗಿತ್ತು. ಅವಳು ಕಣ್ಣು ಬಿಟ್ಟು ಬಿಟ್ಟು ನೋಡಿದಾಗಲೆಲ್ಲ ರಾಯರು ದೇವರ ಬಳಿ ಕುಳಿತು ಭಗವದ್ಗೀತೆಯಲ್ಲಿಯೇ ಕಣ್ಣು ನೆಟ್ಟಿದ್ದದ್ದು ಕಂಡಿತು. ಭಾನುವಾರ ಆಫೀಸ್ಗೆ ರಜಾ. ಸಂಪತ್ ಎದ್ದಾಗಲೇ 8 ಗಂಟೆ. ಅದು ಸರಸ್ವತಿಯ ಬಲವಂತಕ್ಕೆ. ಅವಳು ಆಗಲೇ ಮಿಂದು ತುಳಸಿ ಪೂಜೆ ಮುಗಿಸಿದ್ದಳು.
ಸಂಪತ್ ಕಾಫಿ ಕುಡಿಯುತ್ತಾ ಎಡಗೈಯಲ್ಲಿ ಸಿಗರೇಟು ಹಿಡಿದಿದ್ದಂತೆಯೇ ರಾಯರು ಅವನ ಮುಂದೆ ನಿಂತಾಗ ಅವನಿಗೆ ಕಸಿವಿಸಿಯಾಯಿತು. ಮಾವನನ್ನು ಕಂಡ ಸರಸ್ವತಿ, ಚೆನ್ನಾಗಿದ್ದೀರಾ ಮಾವ? ಏನು ಸುದ್ದಿ ಇಲ್ಲದೆ ಬಂದು ಬಿಟ್ಟಿದ್ದೀರಾ? ನಾನು ಹುಷಾರು ಕಣಮ್ಮ, ನೀನು ಹೇಗಿದ್ದೀಯಾ? ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದೆ. ನಾವು ಹುಷಾರು, ಇರಿ ಹಾಲು ತಂದೆ. ರಾಯರು ಬೇಡ ಅಂದರೂ ಸೊಸೆ ಅಡುಗೆ ಮನೆಯ ಕಡೆ ಹಾಲು ತರಲು ಹೊರಟಳು. ಹಾಲು ತಂದು ಮಾವನ ಕೈಗೆ ಕೊಟ್ಟಾಗ, ಹಾಲು ಹಿಂದಕ್ಕೆ ತಗೊಂಡು ಹೋಗಮ್ಮ, ನಾನು ಮೈಲಿಗೆ ಈಗ ಏನೂ ಬೇಡ. ಮೈಲಿಗೆ ಯಾಕೆ ಮಾವ? ಆಮೇಲೆ ಹೇಳುತ್ತೇನಮ್ಮ ಎಂದು ರಾಯರು ಮಗನ ಕಡೆ ತಿರುಗಿ ಹೇಳಿದರು. ಏಳು, ಬಟ್ಟೆ ಹಾಕಿಕೊ, ಹೋಗೋಣ. ಎಲ್ಲಿಗಪ್ಪ? ಈಗಷ್ಟೇ ಬಂದಿದ್ದೀಯ, ಸ್ನಾನ? ಮೈಲಿಗೆ ಅಂದೆಯಲ್ಲ, ಅದು ಹೋದ ಮೇಲೆ ಸ್ನಾನ. ತಂದೆಯ ಮುಖ ನೋಡಿದ ಮಗನಿಗೆ ಮತ್ತೆ ಎಲ್ಲಿಗೆ ಎಂದು ಕೇಳುವ ಧೈರ್ಯವಾಗಲಿಲ್ಲ. ಅವರು ಏಕನಾಥ್ ರಾಯರ ಮನೆ ತಲುಪಿದಾಗ ರಾಯರು ಮನೆಯಲ್ಲಿ ಇರಲಿಲ್ಲ. ಕಾವೇರಿ ಬಾಗಿಲು ತೆಗೆದು, ಬನ್ನಿ ಮಾವ, ಬಾ ಸಂಪತ್ ಎಂದು ಕರೆದು ಕೂರಿಸಿದಳು. ಮಾವ ಎಲ್ಲಿಗೋ ಹೋಗಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರಬಹುದು ಎಂದಳು. ಅವಳ ಗಂಡ ಕೌಶಿಕ್ ಇವರನ್ನು ನೋಡಿದವನು ಮನೆ ಬಿಟ್ಟು ಹೊರಟ. ಕಾವೇರಿಯ ಕಣ್ಣು ಕೆಂಪನೆ ಊದಿಕೊಂಡಿತ್ತು. ಅತಿಥಿಗಳನ್ನು ಕಂಡು ಗಂಡ ಮನೆಯಿಂದ ಕಾಲ್ ತೆಗೆದದ್ದನ್ನು ನೋಡಿ ದುಃಖ ನಾಚಿಕೆ ಎರಡೂ ಆಗಿ ಪಳಪಳನೆ ಬಿಸಿ ಕಂಬನಿ ಕೆನ್ನೆಯ ಮೇಲುರುಳಿತು. ಅಳಬೇಡ ಕಾವೇರಿ, ದೇವರು ಸರಿಪಡಿಸುತ್ತಾನೆ, ಸಮಾಧಾನ ಮಾಡ್ಕೋತಾಯಿ. ನಾನು ಏಕನಾಥ್ ರಾಯರನ್ನು ನೋಡಿಕೊಂಡೇ ಹೋಗುತ್ತೇನೆ. ಅವರು ತುಂಬ ಸಿಟ್ಟಿನಲ್ಲಿದ್ದಾರೆ ಮಾವ. ಇರ್ಲಮ್ಮ, ಮುದುಕನ ಮೇಲೆ ಏನು ಸಿಟ್ಟು ಮಾಡ್ಯಾರು, ನೀನು ಯೋಚನೆ ಮಾಡಬೇಡ ತಾಯಿ. ರಾಯರು ಒಂದು ಕುರ್ಚಿಯಲ್ಲಿ ಕೂತರು, ಸಂಪತ್ ಇನ್ನೊಂದರಲ್ಲಿ. ಪಾಪ, ಅವನಿಗೆ ಇಲ್ಲಿ ಏನು ನಡೀತಾ ಇದೆ ಅನ್ನೋದೇ ಅರ್ಥವಾಗ್ತಾ ಇರಲಿಲ್ಲ. ತಂದೆಯ ಮುಖ ನೋಡಿದರೆ ಅವರನ್ನು ಮಾತನಾಡಿಸಲು ಧೈರ್ಯವೂ ಸಾಲ್ತಾ ಇರಲಿಲ್ಲ. ಬೆಳಿಗ್ಗೆ ಸಿನಿಮಾದ ಪ್ರೋಗ್ರಾಂ ಹಾಳಾಯಿತು ಎಂದುಕೊಂಡು ಕುಳಿತ. 11 ಗಂಟೆಯಾಗುವಷ್ಟರಲ್ಲಿ ಏಕನಾಥ್ ರಾಯರು ಮನೆಗೆ ಬಂದರು. ಅತಿಥಿಗಳನ್ನು ನೋಡಿ ಮುಖ ಗಂಟಾಯಿತು. ಕೈಕಾಲು ತೊಳೆದು ಬಂದು ಕೂತರು. ನಾನು ಯಾಕೆ ಬಂದೆ ಅಂತ ನಿಮಗೆ ಅರ್ಥವಾಗಿರಬಹುದು ಏಕನಾಥ್ ರಾಯರೇ. ಆಗಿದೆ ಅಂತಲೂ ಹೇಳಬಹುದು ಅಥವಾ ಇಲ್ಲ ಅಂತಾನೂ ಅನ್ಬಹುದು. ನಿಮ್ಮ ತಂಗಿಗೆ ನಾನು ಹೇಳಿದ ಮಾತಿನಿಂದ ನೀವು ಬಂದಿದ್ರಿ ಅಂತ ಕಾಣುತ್ತೆ. ನಿಮ್ಮಲ್ಲಿ ನನಗೆ ಬಹಳ ಗೌರವ ರಾಯರೇ. ಆದರೆ ನಿಮ್ಮ ತಂಗಿಯ ಮಗಳು ಇಲ್ಲೇ ಇರಲಿ ಅಂತ ಹೇಳುವುದಕ್ಕೆ ನೀವು ಬಂದಿದ್ರೆ ಕ್ಷಮಿಸಿ, ಅದು ಬೇಕೇ ಇಲ್ಲ. ಸಂಪತ್ ಬೆಚ್ಚಿದ. ಆ ಮಾತು ಹೇಳೋದಕ್ಕೆ ನಾನು ಬಂದಿರೋದು, ಹಾಗೆಯೇ ನಿರಪರಾಧಿಗೆ ಶಿಕ್ಷೆ ಬೇಡ ಅಂತ ಹೇಳುವುದಕ್ಕೂ ಬಂದೆ. ಅವಳು ನಿರಪರಾಧಿಯೋ ಅಲ್ಲವೋ ನನಗೆ ತಿಳಿಯದು ರಾಯರೇ. ಅವಳಲ್ಲದೆ ಹೋದರೆ ಅವಳ ತಾಯಿ ನಕಲಿ ಒಡವೆಗಳನ್ನು ನಮಗೆ ಕೊಡಬೇಕಾಗಿತ್ತೆ. ಹಳೆಯ ಒಡವೆಗಳನ್ನು ಮುರಿಸಿ ಚಿನ್ನ ಸೇರಿಸಿ ಹೊಸದನ್ನು ಮಾಡಿಸೋಣ ಅಂತ ಅಕ್ಕಸಾಲಿ ಹತ್ತಿರ ಹೋದವನು ನನಗೆ ಎಷ್ಟು ಅವಮಾನ ಆಯಿತು ಗೊತ್ತೇ. ಆ ತಾಯಿಯ ಮಗಳು ಇಲ್ಲಿರೋದು ಬೇಡ.
ಏನಾಯಿತು ಎಂದು ಸಂಪತ್ಗಾಗಲಿ ಏಕನಾಥ್ ರಾಯರಿಗಾಗಲಿ ತಿಳಿಯುವಷ್ಟರಲ್ಲಿ ರಾಯರು ಏಕನಾಥ್ ಅವರ ಕಾಲು ಹಿಡಿದಿದ್ದರು. ರಾಯರೇ, ತಪ್ಪು ಅವರಿಬ್ಬರದ್ದೂ ಅಲ್ಲ, ನನ್ನದು. ಒಡವೆ ಬದಲಾಯಿಸಿದವನು ನಾನು. ಅಪ್ಪ, ಸಂಪತ್ ಎದ್ದ. ಸುಮ್ಮನಿರು ನೀನು. ರಾಯರೇ, ನನಗೆ ಶಿಕ್ಷೆ ಕೊಡಿಸಿ ಜೈಲಿಗೆ ಕಳುಹಿಸಿ, ಆದರೆ ಆ ಹುಡುಗಿಗೆ ಮಾತ್ರ ಬರೆ ಎಳೆಯಬೇಡಿ. ಚೇಚೆ, ಏನಿದು ರಾಯರೇ, ಕಾಲ್ ಬಿಡಿ. ಬಿಡಿಸಿಕೊಳ್ಳುತ್ತಾ ಏಕನಾಥ್ ರಾಯರೆಂದರು. ಕಾವೇರಿಯನ್ನು ನಿಮ್ಮ ಮನೆಯಲ್ಲಿ ಉಳಿಸಿಕೊಳ್ಳುತ್ತೇನೆ ಎಂದು ಮಾತು ಕೊಡಿ. ನನ್ನ ತಪ್ಪಿಗೆ ಅವಳ ಬಲಿ ಬೇಡ. ಸರಿ, ಹಾಗೇ ಆಗಲಿ, ಕಾಲ್ ಬಿಡಿ. ವೇದ ಓದಿದವರು ನೀವು, ಘನ ಪಂಡಿತರು. ಬಿಡಿ ರಾಯರೇ, ನಿಮ್ಮ ಕಾವೇರಿ ಇಲ್ಲಿಯೇ ಇರಲಿ. ರಾಯರು ಎದ್ದು ಕೂತರು. ನಾನು ನಂಬಲಾರೆ ರಾಯರೇ, ನೀವು ಆ ಒಡವೆಯ ಧೂಳನ್ನು ಮುಟ್ಟುತ್ತೀರಿ ಅಂತಲೂ ನಂಬಲಾರೆ. ಅಲ್ಲ, ನೀವದನ್ನು ಯಾಕೆ ಬಯಸುತ್ತೀರಿ? ಏನೋ ಕರ್ಮ ಬಿಡಿ ಏಕನಾಥರೇ, ನಿಮ್ಮ ಔದಾರ್ಯ ದೊಡ್ಡದು. ಒಡವೆಯ ಹಣ ಕಳುಹಿಸಿಕೊಡುತ್ತೇನೆ. ಆದದ್ದನ್ನು ಮರೆತು ನನ್ನ ತಪ್ಪನ್ನು ಹೊಟ್ಟೆಗೆ ಹಾಕಿಕೊಂಡು ಹುಡುಗಿಯನ್ನು ಮಗಳ ಹಾಗೆ ನೋಡಿಕೊಳ್ಳಿ. ನಾವಿನ್ನು ಹೊರಡ್ತೇವೆ. ತಾಳಿ ರಾಯರೇ, ಸ್ವಲ್ಪ ಹಾಲು. ಏನೂ ಬೇಡ, ಕಾವೇರಿನ ಕರೆಯಿರಿ, ಒಂದ್ಸಲ ನೋಡಿಕೊಂಡು ಹೋಗ್ತೇವೆ. ಸೋದರ ಸೊಸೆ ಕಾಲಿಗೆರಗಿದ್ಲು. ಆಶೀರ್ವಾದ ಮಾಡಿದವರು ಮಗನ ಜೊತೆ ಹೊರ ನಡೆದರು. ಹೊರಗೆ ಬರುತ್ತಲೇ ಬಾಯಿ ತೆರೆದ ಸಂಪತ್, ಅಪ್ಪ. ಸುಮ್ಮನಿರು ಸಂಪು, ನಾನು ಮಾತನಾಡಿಸಿದಾಗ ಆಡುವೆಯಂತೆ. ಮಗನನ್ನು ಕರೆದುಕೊಂಡು ತಂಗಿಯ ಮನೆಗೆ ಹೋದರು. ಅಲ್ಲಿಯೂ ಕೂರಲಿಲ್ಲ. ನಿನ್ನ ಮಗಳಿಗೆ ಇನ್ನೂ ತೊಂದರೆ ಇಲ್ಲ ವಿಶಾಲು, ಜೊತೆಗೆ ನಿನ್ನ ಗೌರವಕ್ಕೂ ಚ್ಯುತಿ ಇಲ್ಲ ಎಂದು ಹೊರಡಲು ಹೆಜ್ಜೆ ಹಾಕಿದರು. ಕೂತ್ಕೋ ಅಣ್ಣ, ತಲೆಯ ಮೇಲಿದ್ದ ಬೆಟ್ಟವನ್ನು ಹುಲ್ಲಿನ ಹಾಗೆ ಇಳಿಸ್ಬಿಟ್ಟೆ. ನಿನಗೆ ಕೊಡಲು ನನ್ನ ಬಳಿ ಏನೂ ಇಲ್ಲ. ಇದೆಲ್ಲ ಹೇಗಾಯಿತು? ಬೀಗರು ಏನಂದ್ರು? ಎಲ್ಲ ನಿಧಾನವಾಗಿ ತಿಳಿಯುತ್ತಮ್ಮ. ಈಗ ನಿರಾತಂಕವಾಗಿ ಊಟ ಮಾಡಿ ನಿದ್ರೆ ಮಾಡು. ರಾತ್ರಿಯೂ ನಿನಗೆ ನಿದ್ರೆ ಇಲ್ಲ ಎಂದು ಹೊರಟೇ ಬಿಟ್ರು. ಅಲ್ಲಿಂದ ಮಗನ ಮನೆಗೆ ಕಾಲಿಟ್ಟ ರಾಯರು, ನಾನು ಊರು ಬಿಡುವ ಮೊದಲು ಮನೇನ ಕಾವೇರಿ ಹೆಸರಿಗೆ ಮಾಡಿ ಪತ್ರಕ್ಕೆ ಸಹಿ ಹಾಕಿ ಲಾಯರ್ ಕೈಯಲ್ಲಿ ಕೊಟ್ಟು ಬಂದಿದ್ದೇನೆ. ಇನ್ನು ನಾನು ಹೊರಟೆ. ಇನ್ನು ಮುಂದೆಯಾದರೂ ಸತ್ಯವಂತನಾಗಿ ಗೌರವವಾಗಿ ಬಾಳು. ಸಂಪತ್ ದಂಗಾಗಿ ನಿಂತಿದ್ದ. ಸೊಸೆ, ಕೂತ್ಕೊಳ್ಳಿ ಮಾವ, ನಿಂತೇ ಇದ್ದೀರಲ್ಲ, ನಿಮ್ಮ ಮಾತೇ ಅರ್ಥವಾಗುವುದಿಲ್ಲ. ಈಗ ಬಂದರೆ ಈಗಲೇ ಹೊರಟೆ ಅಂತೀರಿ. ಸರಸ್ವತಿ, ನಮ್ಮ ಕಾವೇರಿಯ ಒಡವೆಗಳನ್ನು ನಿನ್ನ ಗಂಡ ಕದ್ದ. ಮಾವ? ಹೌದಮ್ಮ, ಕಾವೇರಿಯ ಮದುವೆಯ ಮುಂಚೆ ಅದಕ್ಕೆ ಒಪ್ಪ ಹಾಕಿಸ್ಬೇಕು ಅಂದಾಗ ನನ್ನ ಸ್ನೇಹಿತರ ಅಂಗಡಿಯಲ್ಲಿ ನಾನೇ ಹಾಕಿಸಿಕೊಂಡು ಬರುತ್ತೇನೆ ಅಂತ 10 ಸಲ ಹೇಳಿ ಈ ಪಾಪಿ ತಗೊಂಡು ಹೋದ. ನಿನ್ನೆ ವಿಶಾಲು ಬಂದು ಒಡವೆಗಳು ನಕಲಿಯಂತೆ, ಏಕನಾಥರಾಯರು ಒಡವೆ ಬಿಸಾಕಿ ಕಾವೇರಿನ ಕರೆದುಕೊಂಡು ಹೋಗು ಅಂದರು ಅಂತ ಹೇಳಿದಾಗ ಅರ್ಥವಾಯಿತು ನನಗೆ.
ಮತ್ತೆ ಈಗ ಏನು ಮಾಡೋದು ಮಾವ? ಗಾಬರಿ ಆಗುವ ಹಾಗೆ ಏನೂ ಆಗಿಲ್ಲಮ್ಮ. ನಾನು ಒಡವೆಗಳನ್ನು ಕದ್ದೆ ಅಂತ ಹೇಳಿ ಏಕನಾಥರಾಯರ ಕಾಲು ಹಿಡಿದೆ. ಅಯ್ಯೋ ಮಾವ! ಹೌದಮ್ಮ, ಇಲ್ಲದಿದ್ದರೆ ಅವರ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರುವ ನಿನ್ನ ಗಂಡ ಕೆಲಸ ಕಳೆದುಕೊಳ್ಳಬೇಕಾಗುತ್ತದೆ. ನನ್ನದಾದರೆ ಏನೋ ಮುದುಕ ಒಂದು ಕಾಲದಲ್ಲಿ ವೇದ ಅಧ್ಯಯನ ಮಾಡಿದ್ದ ಅಂತ ಬಿಡ್ತಾರೆ. ಏಕನಾಥರಾಯರ ಕಾಲು ಹಿಡಿದು ಸೊಸೆನ ಮನೆಯಲ್ಲಿ ಇಟ್ಟುಕೊಳ್ಳುವುದಕ್ಕೆ ಒಪ್ಪಿಸಿದೆ. ಈಗ ಮನೆಯನ್ನು ಅವಳ ಹೆಸರಿಗೆ ಮಾಡಿದ್ದೇನೆ. ಒಡವೆಯ ಬದಲು ಮನೆ ಅಷ್ಟೇ. ನೀವು ಇಲ್ಲಿಯೇ ಇದ್ದು ಬಿಡಿ ಮಾವ. ಇಲ್ಲಮ್ಮ, ಇನ್ನು ಮೇಲೆ ನಾನು ಎಲ್ಲಿದ್ದರೆ ಅದೇ ನನ್ನ ಮನೆ. ಆವತ್ತೇ ಸನ್ಯಾಸಿಯಾಗಬೇಕು ಅಂತ ಇದ್ದೆ. ನಾನಿದ್ದಷ್ಟು ದಿನ ವರ್ಷಕ್ಕೊಂದು ದಿನ ಅವಳ ಹೆಸರಲ್ಲಿ ಮುತ್ತೈದೆಯರಿಗೆ ಊಟ ಹಾಕಬಹುದು ಅನ್ನುವ ಮೋಹ ಕಾಡಿತು. ಮಗ ಸೊಸೆ ಮನೆ ಎನ್ನುವ ಮೋಹ ಕಾಡಿತು. ಇನ್ಮೇಲೆ ನನಗಿಂತ ಚಿಕ್ಕವರಾದವರೆಲ್ಲ ನನ್ನ ಮಕ್ಕಳೇ. ನಿಮ್ಮ ಮಗ ಮಾಡಿದ್ದಕ್ಕೆ ನಿಮಗೆ ಶಿಕ್ಷೆಯೇ ಮಾವ? ಶಿಕ್ಷೆ ಅಂತ ಸನ್ಯಾಸ ಸ್ವೀಕರಿಸುವವನು ಸನ್ಯಾಸಿಯೇ ತಾಯಿ. ಇದ್ದ ಮೋಹದ ಬಂಧನ ಹರಿಯಿತು. ಚೆನ್ನಾಗಿರಿ ತಾಯಿ. ವಿಶಾಲು ಕಾವೇರಿ ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಳಿ. ದೇವರು ಒಳ್ಳೆಯದು ಮಾಡಲಿ. ರಾಯರು ಹೊರಟೇ ಬಿಟ್ರು. ನೀರು ತುಂಬಿದ ಕಣ್ಣುಗಳಿಂದ ಸರಸ್ವತಿ ನೋಡುತ್ತಿದ್ದಳು. ಮಾತನಾಡದೆ ಸಂಪತ್ ನೋಡುತ್ತಲೇ ನಿಂತಿದ್ದ. ತಂದೆ ಗೇಟು ದಾಟಿದರು. ಗೇಟಿನ ಬಳಿ ನಿಂತು ನೋಡಿದ. ತಂದೆ ದೂರ ದೂರ ದೂರವಾಗುತ್ತಲಿದ್ದರು. ಸಂಪತ್ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಲೇ ಇದ್ದ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.